ಈಗ ಇಲ್ಲಿ ನೋಡಿ, ಬ್ರಷ್ ಕಟ್ರ್ ಉಪಯೋಗಿಸಿ ನಾವು ಈ ಕಚಡವನ್ನ ರೌಂಡ್ ಅಪ್ ಆಗಲಿ ಅಥವಾ ಬೇರೆ ವಿಡಿಸೈಡ್, ಹರ್ಬಿಸೈಡ್ ಯಾವ್ದ್ರಿಂದಲೂ ನಾವು ಸಾಯಿಸ್ತಾ ಇಲ್ಲ.
ಬಳಕೆ ಮಾಡಿಲ್ಲ. ಹ್ಞೂ.
ಅದ್ರ ಬದಲು ಬ್ರಷ್ ಕಟ್ರ್ ಬಳಸ್ತಿದ್ದೇವೆ. ಇದು ಲೈವ್ ಮಲ್ಚಿಂಗ್ ಇಡೀ ತೋಟಕ್ಕೆ ಆಗ್ತಾ ಇದೆ.
ಮುಂದೆ ಇದೇ ಗೊಬ್ಬರ.
ಗೊನೆ ಕಟಾವು ಮಾಡಿ ಆ ದಿಂಡನ್ನು ಕೊಚ್ಚಿ ಮರದ ಗೆಡ್ಡೆಗೆ ಹಾಕೋದಿಲ್ಲ, ಹಾಗೆ ಬಿಟ್ಟಿರ್ತೇವೆ.
ಹ್ಞೂ ಹ್ಞೂ.
ಅದು ಪೂರ್ಣ ಸಂಪೂರ್ಣ ಅದರ ಸಾರವನ್ನು ಭೂಮಿಗೆ ಬಿಟ್ಟು ಅದು ಬಿದ್ದ ಮೇಲೆ, ತಾನಾಗೆ ಬಿದ್ದ ಮೇಲೆ ಅದನ್ನು ನಾವು ತೆಗೆದು ಮರದ ಬುಡಕ್ಕೆ ಹಾಕುವಂಥದ್ದು.
ತಾನಾಗೇ ಇದಾಗಬೇಕು. ಹ್ಞೂ ಹ್ಞೂ ಹ್ಞೂ.
ಜೊತೆಗೆ ಎರೆಹುಳು ಅಡಿಯಲ್ಲಿ ನಿಮಗೆ ತ್ಯಾಜ್ಯಗಳಿದೆ, ಅದರ ಮೇಲೆ ಕೊಟ್ಟಿಗೆ ಗೊಬ್ಬರ, ಅದರ ಮೇಲೆ ಎರೆಹುಳು ಗೊಬ್ಬರ ಕೊಟ್ಟಾಗ ನಿಮಗೆ ಇದು ಸುಲಭವಾಗಿ ಎರೆಹುಳು ಗೊಬ್ಬರದ ಅಂಶಗಳು ಮಣ್ಣಿಗೆ ಸೇರ್ತವೆ.
ಹ್ಞೂ.
ಸರ್, ಕೆಮಿಕಲ್ ಮಾಡ್ತಾ ಇರೋ ರೈತರಿಗೆ ಹೋಲಿಸ್ಕೊಂಡ್ರೆ ಅವ್ರಿಗಿಂತ ಒಂದೇ ಒಂದು ಕಾಳು ಕೂಡ ನನ್ನ ಇಳುವರಿ ಯಾವ ಬೆಳೆಯಲ್ಲೂ ಕೂಡ ಕಮ್ಮಿ ಇಲ್ಲ.
ಅಂದರೆ ನಿಮಗೆ ಆದಾಯ ಯಾವ ರೀತಿ? ಹ್ಞೂ.
ಈ ಮೂರನೇ ಕಟಾವು ನಾಲ್ಕನೇ ಕಟಾವು ಯಾವ ರೈತರು ಬಾಳೆಯನ್ನು ಬಿಡ್ತಾ ಇಲ್ಲ, ಆದ್ರೆ ನಾನು ಬಿಡ್ತಾ ಇದ್ದೇನೆ. ರಾಸಾಯನಿಕ ಬಳಸಿ ಬಳಸಿ ಮೊದಲ ಐದು ವರ್ಷ ನನಗೆ ನಿಮ್ಮಿಂದ ಇಷ್ಟೇ ಎಕ್ಸ್ಟ್ರಾ ಬಂತು ಅಂತ ಹೇಳ್ತಾ ಇದ್ದವರು ಯಾಕೋ ಇಳುವರಿ ಕಮ್ಮಿ ಆಯ್ತು ಅಂತ ಇವತ್ತಿನ ದಿನದಲ್ಲಿ ಹೇಳ್ತಿದ್ದಾರೆ. ತಿರ್ಗಾ ಕೊಟ್ಟಿಗೆ ಗೊಬ್ಬರ ಎಲ್ಲಿ ಸಿಗ್ತದೆ ಅಂತ ಇವತ್ತು ಫೋನ್ ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ.
ಸರ್ ನಮಸ್ತೆ ಸರ್.
ಆಗ ನಮಸ್ತೆ ಸರ್.
ಸರ್, ತೋಟ ಎಷ್ಟು ಎಕರೆ ಇದೆ? ಏನೇನು ಮುಖ್ಯ ಬೆಳೆಗಳಿದ್ದಾವೆ, ಅದರಲ್ಲಿ ಉಪ ಬೆಳೆಗಳು ಏನೇನು ಹಾಕಿದ್ದೀರಿ, ಯಾವ ರೀತಿ ನಿರ್ವಹಣೆ ಮಾಡ್ತಾ ಇದ್ದೀರಿ, ಸಾವಯವ ಮಾಡ್ತಾ ಇದ್ದೀರಾ, ಕೆಮಿಕಲ್ ಬಳಸ್ತಾ ಇದ್ದೀರಾ, ಇದರಿಂದ ಬೇರೆ ರೈತರಿಗೆ ಏನು ಸೂಚನೆ ಸಲಹೆಗಳನ್ನು ಕೊಡೋಕ್ಕೆ ಇಷ್ಟಪಡ್ತೀರಿ?
ಸರ್, ನಮ್ದು ಸ್ವಂತ ಭೂಮಿ ಏನಿದೆ ತೋಟ ಆಗಿರುವಂಥದ್ದು, ಇದು ಏಳು ಎಕರೆ ಕ್ಷೇತ್ರದಲ್ಲಿದೆ.
ಹಾಂ ಹಾಂ ಹಾಂ
ಇದರಲ್ಲಿ ಸಂಪೂರ್ಣ ಬೆಳೆಗಳು ಅಂತ ಹೇಳಿ, ಸಮಗ್ರ ಬೆಳೆ ಅಂತ ಹೇಳಬಲ್ಲೆ. ನಿಮಗೆ ಏನಿದೆ ಕೇಳಿದ್ರೆ ಅದಿದೆ, ಇಲ್ಲ ಕೇಳಿದ್ರೆ ಇಲ್ಲ ಅಂತ ಹೇಳಲಿಕ್ಕೆ ಅವಕಾಶ ಇಲ್ಲ.
ಹಾಂ ಹಾಂ ಹಾಂ.
ಅಂದ್ರೆ ಅಷ್ಟೂ ಬೆಳೆಗಳು, ಅಷ್ಟು ವೆರೈಟಿಗಳು ಇದೆ.
ಓಹೋ.
ಅದರಲ್ಲಿ ಪ್ರಮುಖ ಬೆಳೆಗಳು ಯಾವುದು ಅಂತ ಅಡಿಕೆ, ತೆಂಗು, ಮೆಣಸು, ಬಾಳೆ.
ಹ್ಞೂ ಹ್ಞೂ
ಅದರ ನಡುವೆ ನಮ್ಮ ಮನೆಗೆ ಒಂದು ಕೂಡ ಹೊರಗಿಂದ ಕೊಂಡು ತರಬಾರ್ದು, ಅಂದ್ರೆ ಯಾವ ವೆರೈಟಿಗಳು ಕೂಡ ಕೊಂಡು ತರಬಾರ್ದು ಅಂತ ಹೇಳಿ ಈ ತೋಟ ಕಟ್ಟುವಾಗಿಂದಲೇ ತಂದೆ ಮತ್ತು ತಾಯಿಯವರ ಶ್ರಮ, ಅವರ ಯೋಚನೆಯಲ್ಲಿ ಅಷ್ಟು ಇವತ್ತು ಎಷ್ಟು ವೆರೈಟಿ ಹಣ್ಣುಗಳಿದೆ, ವಸ್ತು ಬ ಪ್ರಚಲಿತಕ್ಕೆ ಬಂದಂಗೆ ಅದನ್ನು ಪುನಃ ಇವತ್ತು ನಾವು ತಂದು ನೆಡ್ತಿದ್ದೇವೆ.
ಹ್ಞೂ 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 ಹ್ಞೂ.
ಅವತ್ತಿನ ದಿನಗಳಲ್ಲಿ ಅವರು ನೆಟ್ಟಿದ್ದಾರೆ,
ಅವ್ರ ಸಂಪ್ರದಾಯನ ನೀವು ಕಂಟಿನ್ಯೂ ಮಾಡ್ಕೊಂಡು ಹೊಂಟಿದ್ದೀರಿ.
ಕಂಟ್ರಿ ಅವರು ಕಟ್ಟಿದ್ದನ್ನು ನಾವು ಇವತ್ತು ಉಳಿಸ್ಕೊಂಡು ಹೋಗ್ತಾ ಇದ್ದೀವಿ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಆ ಅದರ ಜೊತೆಯಲ್ಲಿ ಇಲ್ಲಿ ಈಗ ನಿಮಗೆ ಕಾಣ್ತಾ ಇರುವಂತದ್ದು ಉಳುಮೆ ರಹಿತ ಕೃಷಿ ಸರ್.
ಹ್ಞೂ
ನಮ್ಮ ಸಂಪೂರ್ಣ ತೋಟದ ಒಳಗಡೆ ಉಳುಮೆ ರಹಿತ ಕೃಷಿ. ಸಣ್ಣ ಬೆಳೆಗಳು ಯಾವುದು ಅಂದ್ರೆ ಈಗ ಆಹಾರ ಬೆಳೆಗಳು ಇಲ್ಲಿ ರಾಗಿ, ಗೋಧಿ, ತೊಗರಿ ಈ ತರದ್ದು ಇಲ್ಲಿ ಬೆಳೆದೇ ಇರೋದ್ರಿಂದಾಗಿ ಇದನ್ನು ಉಳುಮೆ ರಹಿತ ಕೃಷಿಯಾಗಿ ನಾವು ಮಾಡ್ಲಿಕ್ಕೆ ಸಾಧ್ಯ ಆಗಿದೆ.
ಹ್ಞೂ ಹ್ಞೂ.
ಹೆಚ್ಚು ಕಮ್ಮಿ ಒಂದು ಇಪ್ಪತ್ತು ವರ್ಷದ ಮೇಲ್ಪಟ್ಟು ಉಳುಮೆ ರಹಿತ ಕೃಷಿಯನ್ನು ಇಲ್ಲಿ ಮಾಡ್ಕೊಂಡು ಬಂದಿದ್ದೀವಿ.
ಕಂಟಿನ್ಯೂ ಮಾಡ್ಕೊಂಬಂದಿರಿ. ಹ್ಞೂ ಹ್ಞೂ ಹ್ಞೂ
ಅದ್ರ ನಡುವೆ ನಿಮಗೆ ಈಗ ನೀವು ನಿಂತಿರುವಂಥದ್ದು ಬಂದು ನಮ್ಮ ಅಡಿಕೆ ತೋಟದ ಮಧ್ಯದಲ್ಲಿ.
ಹ್ಞೂ
ಅಡಿಕೆ ತೋಟ ಅಂತ ಹೇಳಿದ ಕೂಡಲೇ ಬರೀ ಅಡಿಕೆಯನ್ನು ನಾವಿಲ್ಲಿ ಬೆಳೆಸಿಲ್ಲ, ಅಡಿಕೆ ಇದೆ
ಹ್ಞೂ. ಎಷ್ಟು ವರ್ಷದ ಗಿಡಗಳು ಸರ್ ಇವೆಲ್ಲ?
ಸರ್. ಇವೆಲ್ಲ ಇಪ್ಪತ್ತು ಐದು ವರ್ಷ, ಇಪ್ಪತ್ತೆಂಟು ವರ್ಷ, ಮೂವತ್ತು ವರ್ಷ, ಈಗ ಪ್ಲಸ್ ಈಗ ಐದು ವರ್ಷದ ಮರಗಳು, ನಾಲ್ಕೂವರೆ ವರ್ಷದ ಗಿಡಗಳು ಕೂಡ ಇದ್ದಾವೆ.
ಹ್ಞೂ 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 ಹ್ಞೂ.
ಬ್ಯಾಚ್ ಬೈ ಬ್ಯಾಚ್ ಬ್ಯಾಚ್ ಮಾಡ್ಕೊಂಡು ಬಂದಿರುವಂಥದ್ದು. ಆ ಇದನ್ನು ಈಗ ಅಡಿಕೆ ಇದೆ, ಅಡಿಕೆ ನಡುವಲ್ಲಿ ಅಲ್ಲಿ ಬಾಳೆ ಕಾಣ್ತದೆ ನಿಮ್ಗೆ.
ಹಾಂ ಸರ್. ಹೌದು ಸರ್.
ಇಲ್ಲಿ ಮಧ್ಯ ಸುವರ್ಣಗೆಡ್ಡೆ ಅಂತ, ಇದು ಮನೆಗಾಗುವಷ್ಟು ಮನೆಗೆ ಬಳಸ್ತೇವೆ, ಹೆಚ್ಚಿನದನ್ನು ಮಾರಾಟ ಮಾಡ್ತೇವೆ.
ಹ್ಞೂ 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 ಹ್ಞೂ. ಇದು
ಇದು ಒಂದು ಬೆಳೆ.
ಹ್ಞೂ
ಆ ಅಡಿಕೆಯಲ್ಲಿ ಮೆಣಸು ನೋಡ್ಬೋದು ನೀವು.
ಇಲ್ಲಿ ಮೆಣಸು ನೋಡ್ಬೋದು.
ಹ್ಞೂ.
ಹಾಗೆ ಮೆಣಸಿನ ಜೊತೆಗೆ ಇಲ್ಲಿ ಹುಲ್ಲು ಕೂಡ ನೋಡ್ಬೋದು ನೀವು.
ಇದೇನು ವಿಶೇಷ ಸರ್?
ಸರ್, ಇದು ಗಿನಿ ಹುಲ್ಲು.
ಹ್ಞೂ
ಇದು ಬೀಜದಿಂದ ಬಂದು ಇಲ್ಲಿ ಹುಟ್ಟಿರುವಂತದ್ದು, ಇದು ನಾವು ಇಲ್ಲಿ ನೆಟ್ಟಿರುವಂತದ್ದಲ್ಲ.
ಹ್ಞೂ
ಇದನ್ನ ನಾವೇನು ಈಗ ಬಿಟ್ಕೊಂಡಿದ್ದೇವೆ.
ಹ್ಞೂ.
ಈಗ ನಮ್ಮ ಅಡಿಕೆ ಕಟಾವು ಮುಗಿದಿರುವಂತದ್ದು. ಇನ್ನು ನಮ್ಮ ಬರುವ ಅಡಿಕೆ ಕಟಾವಿನವರೆಗೆ ನಮಗೆ ಇದೇನು ತೊಂದರೆ ಕೊಡೋದಿಲ್ಲ. ನಾವು ಕಟ್ ಮಾಡ್ತಾ ಇರ್ತೇವೆ, ಪುನಃ ಚಿಗುರ್ತಾ ಇರ್ತೇವೆ, ದನಗಳಿಗೆ ಮೇವಾಗ್ತದೆ.
ತೊಂದರೆ ಕೊಡೋದು, ದನಗಳಿಗೆ ಮೇವು ಆಗ್ತದೆ. ಹ್ಞೂ ಹ್ಞೂ.
ಇಲ್ಲದಿದ್ರೆ ಈ ಸಮಯದಲ್ಲಿ ನಮಗೆ ಆ ಈ ತೋಟದ ಒಳಗಿಂದ ಆದಾಯ ಅಂತ ಇರೋದಿಲ್ಲ. ಈಗ ಬ್ರಷ್ ಕಟ್ರ್ ಉಪಯೋಗಿಸಿ ನೋಡಿ, ಮೊನ್ನೆ ಮಳೆ ಜಾಸ್ತಿ ಆಗಿತ್ತು.
ಹೌದು. ಹ್ಞೂ.
ಈಗ ಇಲ್ಲಿ ನೋಡಿ, ಬ್ರಷ್ ಕಟ್ರ್ ಉಪಯೋಗಿಸಿ ನಾವು ಈ ಕಚಡವನ್ನ ರೌಂಡ್ ಅಪ್ ಆಗ್ಲಿ ಅಥವಾ ಬೇರೆ ವಿಡಿಸೈಡ್, ಹರ್ಬಿಸೈಡ್ ಯಾವ್ದ್ರಿಂದಲೂ ನಾವು ಸಾಯಿಸ್ತಾ ಇಲ್ಲ.
ಬಳಕೆ ಮಾಡಿಲ್ಲ. ಹ್ಞೂ.
ಅದ್ರ ಬದಲು ಬ್ರಷ್ ಕಟ್ರ್ ಬಳಸ್ತಿದ್ದೇವೆ. ಇದು ಲೈವ್ ಮಲ್ಚಿಂಗ್ ಇಡೀ ತೋಟಕ್ಕೆ ಆಗ್ತಾ ಇದೆ, ಇದೇ ಗೊಬ್ಬರ ಆಗ್ತದೆ.
ಮುಂದೆ ಇದೇ ಗೊಬ್ಬರ ಆಗ್ತದೆ. ಹ್ಞೂ
ನಾವು ನೀರಿಗೆ ಕೂಡ ನಾವು ಸ್ಪ್ರಿಂಕ್ಲರ್ ಅವಲಂಬಿಸಿರೋದ್ರಿಂದ ಈ ಬೇಸಿಗೆ ಸಮಯದಲ್ಲಿ ಖಾಲಿ ಗ್ಯಾಪ್ಗಳಲ್ಲಿ ನಾವು ದನಗಳನ್ನು ಕೂಡ ಕಟ್ಟಿ ಮೇಯಿಸ್ತೇವೆ.
ಹ್ಞೂ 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 ಹ್ಞೂ
ಅವುಗಳು ಸೆಗಣಿ ಹಾಕ್ತವೆ, ಗಂಜಳ ಹಾಕ್ತವೆ. ಅದು ಕೂಡ ಈ ನೀರು ಹಾಕುವಾಗ ಇಡೀ ತೋಟಕ್ಕೆ ಪ್ರಸರಣ ಆಗ್ತವೆ.
ಹ್ಞೂ ಹ್ಞೂ ಹ್ಞೂ
ಜೊತೆಗೆ ನಾವು ಜೀವಾಮೃತ ಇರ್ಬೋದು, ಗೋಕೃಪಾಮೃತ ಇರ್ಬೋದು, O W D C ಇರ್ಬೋದು, ಈ ಥರದವುಗಳನ್ನ ಕೊಡ್ತಾ ಬಂದಿದ್ದೇವೆ. ಇದು ಸಂಪೂರ್ಣ ಕೆಮ್ ರಾಸಾಯನಿಕ ಮುಕ್ತವಾಗಿ ಕೃಷಿ ಮಾಡ್ತಿದ್ದೇವೆ, ಮಾಡ್ಬೋದು ಅಂತ ಹೇಳ್ತಿದ್ದೇವೆ.
ಹ್ಞೂ.
ಮಾಡ್ಬೋದು ಅನ್ನೋದಕ್ಕೆ ಈ ಥರದ ಬೆಳೆಗಳೇ ಉದಾಹರಣೆ ಅಂತ ಹೇಳ್ಬೋದು. ಇವಕ್ಕೆಲ್ಲ ಯಾವುದೇ ಸ್ಪ್ರೇ ಕೊಡೋದಿಲ್ಲ, ಏನಿಲ್ಲ, ಚೆನ್ನಾಗಿ ಬರ್ತವೆ.
ಇದು ಇದು ಎಷ್ಟು ವರ್ಷದಾಯ್ತು ಸರ್?
ಸರ್, ಮೆಣಸಿನ ಬಳ್ಳಿಗೆ ಒಂದು ವೈರಸ್ ಫಂಗಸ್ ಏನು ಅಟ್ಯಾಕ್ ಆಗ್ತವೆ, ಅದು ಬರ್ತಾ ಇರೋದ್ರಿಂದ ಕೆಲವು ಬಳ್ಳಿಗಳು ಸಾಯ್ತಾ ಇರ್ತವೆ, ಹೊಸದಾಗಿ ನೆಡ್ತಾ ಇರ್ತೇವೆ.
ಹಾಂ, ನೆಡ್ತಾ ಇರ್ತೀರಿ. ಹಾಂ ಹಾಂ
ಇದು ಸಾಧಾರಣ ಒಂದು ಮೂರ್ ನಾಲ್ಕು ವರ್ಷ ಮ್ಯಾಕ್ಸಿಮಮ್ ಅಂದ್ರೆ ಒಂದು ಐದು ವರ್ಷ ಇರ್ಬೋದು.
ಹ್ಞೂ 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 ಹ್ಞೂ
ಈಗ ಕಳೆದ ವರ್ಷದಿಂದ ಇದರಲ್ಲಿ ಫಸಲು ಸ್ಟಾರ್ಟ್ ಆಗಿದೆ.
ಹ್ಞೂ
ಆ ಮತ್ತೆ ನಮ್ಮಲ್ಲಿ ಹಳೆ ಬಳ್ಳಿಗಳು ವಿಪರೀತ ಇದ್ವು. ಇದ್ದಂಥ ಬಳ್ಳಿಗಳಿಗೆ ಒಂದು ಐದು ವರ್ಷದ ಹಿಂದೆ ಈ ಕೊರೋನಾ ಸಮಯದಲ್ಲಿ ಬಂದಂಥ ವಿಪರೀತ ಮಳೆಗಾಲದಿಂದಾಗಿ ಬಳ್ಳಿಗಳೆಲ್ಲ ಸತ್ತೋದ್ವು.
ಹ್ಞೂ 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 ಹ್ಞೂ.
ನಮ್ಮಲ್ಲಿ ಹಲವು ಕುಂಟಾಲ್ ಮೆಣಸು ಇಳುವರಿ ಬರ್ತಿದ್ದಂಥ ಬಳ್ಳಿಗಳು ಸತ್ತೋಗಿ ಈಗ ಹೊಸ ಬಳ್ಳಿಗಳು ನಾವು ನಾಟಿ ಮಾಡ್ತಾ ಇದ್ದೇವೆ.
ನಾಟಿ ಮಾಡಿರಿ.
ಇವೆಲ್ಲ ಅಂಥದ್ರಲ್ಲಿ ಉಳಿದಂಥ ಬಳ್ಳಿಗಳಿವು. ಈ ನಿಮ್ಗೆ ಈ ಬಳ್ಳಿಗಳು ಬೆಳವಣಿಗೆ ನೋಡಿದ್ರೆ ಗೊತ್ತಾಗ್ತದೆ, ಇವೇ ಗ್ರೋತ್ ಮೇಲೆ ಈಗ ಬರ್ತಾ ಇದಾವಷ್ಟೇ ಇವು.
ಹ್ಞೂ ಹ್ಞೂ ಹ್ಞೂ.
ಈಗ ಎರಡು ಮೂರು ವರ್ಷದ ಬೆಳವಣಿಗೆ ಮೇಲಿದೆ, ಕೆಳಗಿಂದು ಹಳೆ ಅಳೆದುಳಿದವು ಅಂತ ಹೇಳ್ತೀವಲ್ಲ, ಆ ಥರದವು ಇವು ಕೆಲವು ಬಳ್ಳಿಗಳು.
ಹಾಂ ಹಾಂ ಹಾಂ. ಅಳದುದಂಥವು. ಹ್ಞೂ
ಈಗ ಹೊಸದಾಗಿ ನಾಟಿ ಮಾಡಿದಂಥ ಬಳ್ಳಿಗಳು ಅಲ್ಲಿದ್ದಾವೆ.
ಹ್ಞೂ.
ನಾವು ಮರ ಬಿಟ್ಟು ಮರಕ್ಕೆ ನಾಟಿ ಮಾಡಿದ್ದೇವೆ.
ಹೋ ಹೋ ಹೋ.
ಈ ಯಾಕೆ ಮರ ಬಿಟ್ಟು ಮರ ಅಂತ ಹೇಳಿದ್ರೆ, ಮರ ಅಡಿಕೆ ಮರ ಎತ್ತರಕ್ಕೆ ಹೋದಂಗೆ ನಿಮಗೆ ಮರ ಹತ್ತಿ ಅಡಿಕೆಯನ್ನು ಕುಯ್ಬೇಕಾಗಿ ಬರ್ತದೆ.
ಹ್ಞೂ.
ಈ ಪ್ರತಿ ಬಳ್ಳಿಯಲ್ಲಿ, ಪ್ರತಿ ಮರದಲ್ಲಿ ಮೆಣಸಿನ ಬಳ್ಳಿ ಇದ್ರೆ ಮರ ಹತ್ತುವಾಗ ಈ ಬಳ್ಳಿಗಳು ಪೂರ್ತಿ ಪುನರ್ ಕೆಳಗಿಳಿತವೆ, ಆ ಜೊತೆಗೆ ಅದು ತುಂಡಾಗ್ತವೆ, ಲಾಸ್ ಬರ್ತವೆ.
ಇಳ್ತೇವೆ. ಹ್ಞೂ
ಆ ಲಾಸನ್ನ ಸುಮ್ಮನೆ ಪುನಃ ಆಮೇಲೆ ನಾವು ಅಯ್ಯೋ ಹೋಯ್ತಲ್ಲ ಈ ಬಳ್ಳಿ ಅಂತ ಹೊಟ್ಟೆ ಹುರ್ಕೊಳ್ಳುವಂಥ ಬದಲು ಒಂದು ಮರ ಬಿಟ್ಟು ಒಂದು ಮರಕ್ಕೆ, ಇದು ತಂದೆಯವರು ಸ್ಟಾರ್ಟ್ ಮಾಡಿದ ಪದ್ಧತಿ, ನಾವು ಹಾಗೆ ಅದನ್ನು ಈಗ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೇವೆ.
ಹ್ಞೂ ಹ್ಞೂ ಹ್ಞೂ
ಸರ್, ಹಣ್ಣಿನ ಗಿಡಗಳು ಮಾವು, ಸಪೋಟ, ಬೇಲ ಈ ಥರದ್ದವು ಇದಾವೆ.
ಹ್ಞೂ
ಇಲ್ಲಿ ಎದುರು ಬಂದು ಇದೊಂದು ಅಮಟೆಕಾಯಿ ಅಂತ, ಅಮಟೆಕಾಯಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ.
ಇದು ಒಂದ್ ಇದು ಈಗ ಮೂರುವರೆ ನಾಲ್ಕು ವರ್ಷದ ಗಿಡ ಈ ವರ್ಷ ಮೊದಲ ಫಸಲು ಸ್ಟಾರ್ಟ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಆ, ನೋಡ್ಬೋದು ನೀವು.
ಅಮಟೆ ಗಿಡ ಉಪ್ ಉಪ್ಪಿನಕಾಯಿಗೆ ಬಳಸ್ತಾರೆ ಸರ್?
ಹೌದು, ಹೈ ಹೌದು ಸರ್, ಇದು ಹೈಬ್ರಿಡ್ ನಾಟಿ ವೆರೈಟಿ ಅಲ್ಲ.
ಹಾಂ ಹಾಂ
ಇದರಲ್ಲಿ ಒಳಗೆ ಬರೀ ನೆಲ್ಲಿಕಾಯಿಯ ಬೀಜ ಏನು ಬರ್ತದೆ ಅಷ್ಟೇ ಗಾತ್ರದ ಬೀಜ ಇದ್ರೊಳಗಿರ್ತದೆ.
ಆ ಗಾತ್ರ ಬೀಜ ಇರ್ತದೆ. ಹಾಂ ಹಾಂ ಹಾಂ
ನೀವು ಸಂಪೂರ್ಣ ಅಡಿಗೆಗೆ ಅಂದ್ರೆ ಯಾವ ಗೊಜ್ಜಿಗಾಗ್ಲಿ ಅಥವಾ ಒಂದು ಸಾಂಬಾರಿಗಾಗ್ಲಿ ಉಪ್ಪಿನಕಾಯಿಗಾಗ್ಲಿ ಯಾವುದಕ್ಕಾದ್ರೂ ಇದನ್ನ ನೀವು ಬಳಸ್ಬೋದು.
ಉಪ್ಪಿನಕಾಯಿಗಾಗಲಿ. ಹಾಂ ಹಾಂ ಹಾಂ
ಅಲ್ಲಿ ನಾವೀಗ ಆ ಭಾಗದಲ್ಲಿ ನೋಡಿದ್ವಿ, ಬ್ರಷ್ ಕಟ್ರು ಅಂದ್ರೆ ಕಳೆ ತೆಗೆಯುವ ಯಂತ್ರ ಉಪಯೋಗಿಸಿ ಕಳೆ ತೆಗೆದದ್ದು ಎಷ್ಟು ಕ್ಲೀನ್ ಕಾಣ್ತಾ ಇದೆ ಅಂತ.
ಹ್ಞೂ
ಅದರ ಮೊದಲು ಈ ರೀತಿ ಇರ್ತದೆ. ಇದು ಇನ್ನೂ ಕೂಡ ಆಗ್ಬೇಕಾದಷ್ಟು ಆಗ್ಬೇಕಷ್ಟೇ ಈ ಕೆಲಸ.
ಹ್ಞೂ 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 ಹ್ಞೂ
ಅದರಲ್ಲಿ ಈಗ ಮೆಣಸಿನ ಬಳ್ಳಿಗಳನ್ನ ಈ ತರ ಎತ್ತಿ ಕಟ್ಟುವಂಥದ್ದು ಅಥವಾ ಏನ್ ಮಾಡ್ಬೇಕು ಅದನ್ನ ಮೊದಲು ಮಾಡ್ಕೊಂಡಿರ್ತೀವಿ. ಯಾಕೆಂದ್ರೆ ಆಚೆ ಈಚೆ ಮಲಗಿರ್ತವೆ.
ಹ್ಞೂ
ಅದರ ನಡುವೆ ಬಾಳೆ ಕೃಷಿ ಇದೆ ಇಲ್ಲಿ. ಇದನ್ನು ಕೂಡ ಈಗ ನೆಕ್ಸ್ಟ್ ಆ ರೀತಿಯಲ್ಲಿ ನಾವು ಬ್ರಷ್ ಕಟ್ರನ್ನು ಉಪಯೋಗಿಸಿ ಇಲ್ಲಿ ಕೂಡ ನಾವು ಇದನ್ನು ತೆಗಿತೇವೆ.
ಹ್ಞೂ ಹ್ಞೂ
ಈ ಬಾಳೆಯನ್ನು ನೀವು ಕೇಳ್ಬೋದು, ಕೆಲವೊಂದು ದೂರ ದೂರ ಇದೆ ಯಾಕೆ, ಇದು ಯಾವ ರೀತಿ ಅಂತೇಳಿ. ಬಾಳೆಯಿಂದ ರಿಚ್ ಪೊಟ್ಯಾಶ್ ಅಂತ ಹೇಳಿ ನಾವು ಎಲ್ಲರೂ ತಿಳಿದಿದ್ದೇವೆ ಹೇಗಿದ್ರು.
ಹ್ಞೂ
ಜೊತೆಗೆ ಇದು ನೀರನ್ನು ನಾವು ಒಂದು ಪದ್ಧತಿ ಅಳವಡಿಸ್ತೇವೆ, ಗೊನೆ ಕಟಾವು ಮಾಡಿ ಆ ದಿಂಡನ್ನು ಕೊಚ್ಚಿ ಮರದ ಗೆಡ್ಡೆಗೆ ಹಾಕೋದಿಲ್ಲ, ಹಾಗೆ ಬಿಟ್ಟಿರ್ತೇವೆ.
ಹ್ಞೂ ಹ್ಞೂ
ಅದು ಪೂರ್ಣ ಸಂಪೂರ್ಣ ಅದರ ಸಾರವನ್ನು ಭೂಮಿಗೆ ಬಿಟ್ಟು ಅದು ಬಿದ್ದ ಮೇಲೆ ತಾನಾಗೆ ಬಿದ್ದ ಮೇಲೆ ಅದನ್ನು ನಾವು ತೆಗೆದು ಮರದ ಬುಡಕ್ಕೆ ಹಾಕುವಂಥದ್ದು.
ತಾನಾಗೇ ಇದಾಗಬೇಕು. ಹ್ಞೂ ಹ್ಞೂ ಹ್ಞೂ
ಜೊತೆಗೆ ನಾವು ಸ್ಪ್ರಿಂಕ್ಲರ್ ನೀರು ಅಳ ಅಳವಡಿಸ್ಕೊಂಡಿದ್ದೇವೆ, ಅದನ್ನು ನಾವು ಆಶ್ರಯ ಪಡಿತಾ ಇದ್ದೇವೆ. ಅದರಿಂದಾಗಿ ದೂರ ದೂರ ಬಾಳೆ ಹಾಕಿದ್ದೇವೆ.
ದೂರ ದೂರ ಹಾಕಿರಿ. ಹ್ಞೂ ಹ್ಞೂ
ಹತ್ರ ಹಾಕಿದ್ರೆ ನಮಗೆ ಅದು ಗುಂಪು ಬಾಳೆ ಮಾಡಿದ್ರೆ ಅಥವಾ ಹತ್ರಕ್ಕೆ ನೆಟ್ರೆ ನಮಗೆ ತೋಟಕ್ಕೆ ನೀರು ಕವರ್ ಆಗುದಿಲ್ಲ.
ಹೌದು.
ಆ ಉದ್ದೇಶಕ್ಕಾಗಿ ನಾವೇನ್ ಮಾಡಿದೀವಿ, ಈ ರೀತಿ ಮಾಡಿದೀವಿ
ಹ್ಞೂ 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 ಹ್ಞೂ
ಸರ್. ಈಗ ನೀವು ಇಲ್ಲಿ ನೋಡ್ಬೋದು, ಇದು ನಾಲ್ಕೂವರೆ ವರ್ಷದ ನಾಲ್ಕು ಮುಕ್ಕಾಲು ವರ್ಷದ ಅಡಿಕೆ ಮರಗಳು.
ಹ್ಞೂ ಹ್ಞೂ
ಸಂಪೂರ್ಣ ಸಾವಯವ ಕೃಷಿಯಲ್ಲಿ ಬಂದಂತ ಮಂಗಳ ವೆರೈಟಿಯ ಅಡಿಕೆ ಗಿಡಗಳು. ಇದೆಲ್ಲ ಕೂಡ ಆಗ ನೆಟ್ಟಂತ ಬಾಳೆ.
ಹ್ಞೂ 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 ಹ್ಞೂ
ಯಾವತ್ತು ನಾವು ಅಡಿಕೆ ಗಿಡ ನೆಟ್ಟೆವು ಅದರ ಮರು ದಿವಸ ನೆಟ್ಟಂತ ಬಾಳೆಗಳು.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಹೇಗೆ ನೆಟ್ಟಿದ್ದೀವಿ, ಇಲ್ಲಿ ಏನ್ ಮಾಡಿದ್ದೇವೆ ಹೇಳಿದ್ರೆ, ಒಂದು ಸಾಲು ಏಲಕ್ಕಿ ಬಾಳೆ, ಒಂದು ಸಾಲು ಪಚ್ಚೆ ಬಾಳೆ, ಪುನಃ ಏಲಕ್ಕಿ ಬಾಳೆ, ಪುನಃ ಪಚ್ಚೆ ಬಾಳೆ ಅಂತೇಳಿ ವೆರೈಟಿ ಮಾಡಿದೆ.
ಓ ಹೋ ಹೋ ಹೋ
ಕಾರಣ ಏನು ಅಂತ ಹೇಳಿದ್ರೆ, ಈ ಸ್ಪ್ರಿಂಕ್ಲರ್ ನೀರು ಕವರ್ ಆಗುವಾಗ ಎಲ್ಲ ದೊಡ್ಡ ಬಾಳೆಗಳೇ ಆದ್ರೆ ಹಿಂಸೆ ಆಗ್ತದೆ ಅಂತ ಹೇಳಿ ನಾವು ಮತ್ತೆ ಜೊತೆಗೆ ಇಲ್ಲಿ ಸಣ್ಣ ಮಟ್ಟಿನ ಗುಂಪು ಬಾಳೆ, ಅಂದ್ರೆ ಅಲ್ಲಿ ನಾನು ಹೇಳಿದೆ ಮ್ಯಾಕ್ಸಿಮಮ್ ಎರಡು ಮಾತ್ರ ಬಿಡ್ತಾ ಇರೋದು ಅಂತ, ಇಲ್ಲಿ ಮೂರು ಕೆಲವೊಮ್ಮೆ ನಾಲ್ಕನ್ನು ಕೂಡ ಇಲ್ಲಿ ಬಿಟ್ಟು ನೋಡ್ತಾ ಇದ್ದೇವೆ.
ಹಾಂ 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 ಹ್ಞೂ ಹ್ಞೂ
ಕಾರಣ ಏನು ಅಂತ ಹೇಳಿದ್ರೆ ನೀರು ಕವರ್ ಆಗ್ತಾ ಇದೆಯೋ ಇಲ್ವಾ ಅಂತ.
ಯಾವ ಥರ ಆಗುತ್ತಂತ. ಹಾಂ
ಈ ವರ್ಷ ಹೊಂಬಾಳೆ ಬಂದು ಅಡಿಕೆ ಫಸಲು ಸ್ಟಾರ್ಟ್ ಆಗ್ತಾ ಇದೆ. ಹಾಗೆ ಬಾಳೆ ಕೂಡ ಒಳ್ಳೆ ಇಳುವರಿ ಕೊಟ್ಟಿದೆ. ಈಗ ನೀವು ನೋಡ್ಬೋದು, ಇಲ್ಲಿ ನೋಡಿ, ಇದು ಸಾಧಾರಣ ಮೂರು ನಾಲ್ಕನೇ ಗೊನೆ, ಅಂದ್ರೆ ವರ್ಷದ ವರ್ಷಕ್ಕೊಂದು ಗೊನೆ ಅವರೇಜ್ ಹಾಕೊಳ್ಳಿ.
ಹಾಂ ಹಾಂ ಹಾಂ
ಈಗ ಅದೇನು ಅಂತ ಮೋಸವಾಗಿಲ್ಲ, ಯಾವುದೇ ಸ್ಪ್ರೇ ಕೊಟ್ಟಿಲ್ಲ, ಯಾವುದೇ ಕೆಮಿಕಲ್ ಗೊಬ್ಬರ ಕೊಟ್ಟಿಲ್ಲ.
ಹಾಂ
ನಾವು ಅಡಿಕೆಗೆ ಏನು ಕೊಟ್ಟಿದ್ದೇವೆ ಅಷ್ಟೇ ಬಿಟ್ಟರೆ ಇನ್ನು ಈಗ ನೆಲದಲ್ಲಿ ಏನು ಈ ಕಾಡಿದೆ, ಅಂದ್ರೆ ಈ ವೀಡು ಕಚಡ ಇದೆ, ಇದನ್ನು ನಾವು ಇನ್ನೂ ಕೂಡ ಬ್ರಷ್ ಕಟ್ರಲ್ಲಿ ಅಲ್ಲಿ ಒಂದು ಬದಿಯಿಂದ ಮಾಡ್ಕೊಂಡು ಬರ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇವೆ.
ಹಾಂ
ಇನ್ನೀಗ ಅದಾದ ಮೇಲೆ ಅದನ್ನು ನಾವು ಈ ಅಡಿಕೆ ಗರಿಗಳು, ಬಾಳೆ ಈ ಏನು ಉಳಿಯುವಂತ ಈ ಅಂದ್ರೆ ಈ ಒಣಗಿ ಬಂದ ಜೋತು ಬೀಳುವಂತ ಗರಿಗಳಿದಾವಲ್ಲ, ಇದು ಕೆಲವು ಈಗ ಎಳೆದ್ರೆ ಬಂದ್ಬಿಡ್ತವೆ, ಕೆಲವನ್ನ ಕತ್ತಿ ಉಪಯೋಗಿಸಿ ತೆಗಿಬೇಕಾಗ್ತದೆ.
ಹ್ಞೂ ಹ್ಞೂ
ಇದೀಗ ಹೆಲ್ದಿ ಗಿಡ ಚೆನ್ನಾಗಿದೆ, ಆದ್ರೆ ಬುಡ ವೀಕ್ ಆಗಿದೆ.
ಹ್ಮ್.
ಕಾರಣ ಮೂರು ನಾಲ್ಕು ಬೆಳೆ ಆದ್ರಿಂದ ಇದು ವೀಕ್ ಆಗಿದೆ.
ಹ್ಮ್ ಹ್ಮ್ ಹ್ಮ್.
ಇದನ್ನೇನ್ ಮಾಡ್ತೇವೆ, ಇದು ಈ ವರ್ಷ ಆದ್ಮೇಲೆ ಇದು ಸತ್ತೋಗ್ತದೆ, ನಮ್ಗೆ ಬೇಜಾರಿಲ್ಲ.
ಹ್ಮ್.
ಇದನ್ನ ತೆಗೆದು ಗೊಬ್ಬರಕ್ಕೆ ಹಾಕಿದ್ರೆ ಇದುವೇ ಗೊಬ್ಬರ ಆಗ್ತದೆ.
ಹೌದು.
ನೆಕ್ಸ್ಟ್ ವರ್ಷ ಇಲ್ಲಿ ಒಂದು ಹೊಸ ಗಿಡವನ್ನು ನೆಡ್ತೇವೆ.
ಹ್ಮ್ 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 ಹ್ಮ್.
ಅದು ಇನ್ನೊಂದು ನಾಲ್ಕು ವರ್ಷವೋ ಐದು ವರ್ಷವೋ ಕೆಲವೊಮ್ಮೆ ಏಳು ವರ್ಷವರೆಗೂ ಅದು ಉಳಿಯೋದುಂಟು, ಕೆಲವೊಂದು ಎರಡು ವರ್ಷಕ್ಕೆ ಸಾಯೋದು ಉಂಟು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದರಲ್ಲಿ ಏನು ಯಾಕೆ ಹೇಳಿದ್ರೆ ನಾವು ಹುಳದ ಔಷಧಿ ಜಾಸ್ತಿ ಕೊಡದೇ ಇರೋದ್ರಿಂದ, ಸ್ಪ್ರೇಗಳು ಮಾಡದೇ ಇರೋದ್ರಿಂದ ಕೆಲವೊಮ್ಮೆ ಸಾಯ್ತವೆ, ಕೆಲವೊಮ್ಮೆ ಬರ್ತವೆ.
ಬರ್ತವೆ, ನ್ಯಾಚುರಲ್ ಆಗಿರ್ತವೆ.
ಒಟ್ಟಿನಲ್ಲಿ ಇಳುವರಿಗೆ ನ್ಯಾಚುರಲ್ ಖರ್ಚು ಕಮ್ಮಿ ಆಗಿದ್ರಿಂದ ನಮಗೇನು ಇಳುವರಿಯಲ್ಲಿ ಮೋ ಆದಾಯದಲ್ಲಿ ಮೋಸ ಆಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್.
ಖರ್ಚು ಹತ್ತು ರೂಪಾಯಿ ಆಗಿ ಇಳುವರಿ ಐವತ್ತು ರೂಪಾಯಿ ಬಂದರೂ ಅದು ಲಾಭವೇ.
ಲಾಭ.
ಅದೇ ಕೆಲವೊಮ್ಮೆ ಮುನ್ನೂರು ರೂಪಾಯಿಯೂ ಬರ್ತದೆ, ಐನೂರು ರೂಪಾಯಿಯೂ ಬರ್ತದೆ, ಖರ್ಚು ಐವತ್ತು ರೂಪಾಯಿಯೂ ಆಗಿರುವುದಿಲ್ಲ, ಅದು ಲಾಭ ಆಗಿ ಬರ್ತದೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ನಾವು ಖರ್ಚು ನೂರು ರೂಪಾಯಿ ಮಾಡಿ ಇಳುವರಿ ನೂರೈವತ್ತು ರೂಪಾಯಿ ಬಂದರೆ ಏನು ಅದರಲ್ಲಿ ಲಾಭ ಇಲ್ಲ. ಐವತ್ತು ರೂಪಾಯಿಗೆ ಬೇಕಾಗಿ ನೂರು ರೂಪಾಯಿ ಖರ್ಚು ಮಾಡೋದ್ರಲ್ಲಿ ಅರ್ಥವಿಲ್ಲ.
ಹೌದು ಸರ್. ಈಗ
ಐವತ್ತು ರೂಪಾಯಿ ಖರ್ಚು ಮಾಡಿ ನೂರು ರೂಪಾಯಿ ಲಾಭ ತೆಗೆಯೋದ್ರಲ್ಲಿ ಆದಾಯ ಇರೋದು ಅಂತ ಹೇಳ್ತೇನೆ.
ಈಗ ವರ್ಷದಲ್ಲಿ ಎಷ್ಟು ಸತಿ ಬ್ರಷ್ ಕಟ್ರ್ ಮಾಡ್ತೀರಿ ಸರ್?
ಸರ್, ವರ್ಷದಲ್ಲಿ ಸಾಧಾರಣ ಒಂದು ನಾಲ್ಕರಿಂದ ಐದು ಬಾರಿ ಮಾಡ್ತೇವೆ ಸರ್ ನಾವು.
ಹ್ಮ್ ಹ್ಮ್ ಹ್ಮ್.
ಯಾಕೆ ಅಂತ ಹೇಳಿದ್ರೆ ನಾವು ಹಣ್ಣಡಿಕೆ ಹಸಿ ಅಡಿಕೆ ಕೊಯ್ದು ಬೇಯಿಸುವವರಲ್ಲ, ಹಣ್ಣಡಿಕೆ ಕೊಯ್ದು ಒಣಗಿಸುವವರು.
ಹ್ಮ್.
ನಾವು ಹಣ್ಣಡಿಕೆ ಕೊಯ್ದು ಒಣಗಿಸುವ ಉದ್ದೇಶದಿಂದ ಸಾಧಾರಣ ಬೇಸಿಗೆ ಕಾಲದಲ್ಲಿ ಒಂದು ಎರಡರಿಂದ ಮೂರು ಬಾರಿ ಬ್ರಷ್ ಕಟ್ರು ಉಪಯೋಗಿಸ್ಬೇಕಾಗ್ತದೆ.
ಹ್ಮ್ ಹ್ಮ್.
ಮತ್ತೆ ಮಳೆಗಾಲದಲ್ಲಿ ಸಾಧಾರಣ ಒಂದು ಅಥವಾ ಎರಡು ಬಾರಿ ಮಾಡ್ತೇವೆ.
ಹ್ಮ್ ಹ್ಮ್ ಹ್ಮ್.
ಈಗೊಮ್ಮೆ ಮಾಡಿಬಿಟ್ರೆ ಇನ್ನು ಸಾಧಾರಣ ಮಳೆಗಾಲದ ಅಂತ್ಯದಲ್ಲಿ ಆಗುವಾಗ ಮಾಡ್ತೇವೆ.
ಹ್ಮ್ ಹ್ಮ್.
ಈಗ ಯಾವ ಉದ್ದೇಶಕ್ಕೆ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ಈಗ ಗೊಬ್ಬರ ನಾವು ಮೇಲ್ಗೊಬ್ಬರವಾಗಿ ಈಗ ಜೀವಾಮೃತ ಇರ್ಬೋದು ಅಥವಾ ಗೋಕೃಪಾಮೃತ ಇರ್ಬೋದು ಅಥವಾ ಈ
ಅದ್ರ ನೀವು ನಿರ್ವಹಣೆ ಯಾವ ಥರ ಮಾಡ್ತೀರಿ ಸರ್? ಯಾವ್ಯಾವ ಟೈಮಲ್ಲಿ ಕೊಡ್ತಿರ್ತೀರಿ?
ಯಾವುದು ಸರ್?
ಗೊಬ್ಬರ ಯಾವಾಗ ಕೊಡ್ತೀರಿ? ಈ ಜೀವಾಮೃತ, ಗೋಕೃಪಾಮೃತ ಇವುಗಳನ್ನ ಯಾವ ರೀತಿ ಬಳಸ್ಕೊಂತೀರಿ? ಎರೆಹುಳ ಗೊಬ್ಬರ ಯಾವಾಗ ಕೊಡ್ತೀರಿ?
ಸರ್, ಕೊಟ್ಟಿಗೆ ಗೊಬ್ಬರ ಮೊದಲ ಬಾರಿಗೆ ನಾವು ಈ ಮಳೆಗಾಲದ ಪ್ರಾರಂಭದಲ್ಲಿ ತೋಟದಲ್ಲಿ ಬಂದಂಥ ಅಡಿಕೆ ಕೊಯ್ಲಿನ ನಂತರ ನಾವು ಯಾವುದೇ ಬ್ರ ವೀಡಿಂಗ್ ಮಾಡಿರೋದಿಲ್ಲ.
ಹ್ಮ್. ಹ್ಮ್.
ಮಳೆ ಪ್ರಾರಂಭ ಆಗಿರ್ತದೆ. ಮಳೆ ಬಿಸಿಲಿನ ಸ್ಟಾರ್ಟಿಂಗ್ ಹಂತದಲ್ಲಿ ಮಳೆ ಬಿಸಿಲು ಎರಡೂ ಆದಾಗ ಈ ವಾತಾವರಣಕ್ಕೆ ಬಹಳ ಬೇಗ ಕಾಡು ಬರ್ತದೆ.
ಹ್ಮ್.
ಇದೆಲ್ಲ ಈಗ ಒಂದು ಎರಡು ತಿಂಗಳಿನ ತೋಟದ ಕಾ ಸತ್ತೆ ಇದು.
ಹ್ಮ್ ಹ್ಮ್ ಹ್ಮ್.
ಇದನ್ನು ನಾವೀಗ ಏನು ಮಾಡ್ತೇವೆ ಅಂತ ಹೇಳಿದ್ರೆ, ಈಗ ಬ್ರಷ್ ಕಟ್ರ್ ಮಾಡ್ತೇವೆ.
ಹ್ಮ್.
ಇಲ್ಲಿ ಬಿದ್ದಿರ್ತಕ್ಕಂತಹ ತೆಂಗಿನ ಗರಿ ಇರ್ಬೋದು, ಅಡಿಕೆ ಗರಿ ಇರ್ಬೋದು, ಬಾಳೆ ಗರಿ ಸೋಗಿರ್ಬೋದು, ಎಲ್ಲವನ್ನು ಕೂಡ ಮರದ ಬುಡ ಬುಡ ಅಂದ್ರೆ ಮರದ ಬುಡ ಬಿಟ್ಟು ಅರ್ಧ ಫೀಟ್ ಸುತ್ತಳತೆಯಲ್ಲಿ ಅದನ್ನ ಹಾಕಿ ಅಲ್ಲಿಗೆ ನಾವು ಜೀವಾಮೃತ ಹುಯ್ಯೋದಿರ್ಬೋದು. ಯಾಕೆಂದ್ರೆ ಜೀವಾಮೃತ ಹುಯ್ದ ಕೂಡಲೇ ಅದಕ್ಕೆ ಅಲ್ಲಿ ಆಹಾರ ಬೇಕು.
ಹ್ಮ್.
ಜೀವಾಮೃತ ಗೊಬ್ಬರ ಅಲ್ಲ, ಅದು ಸೂಕ್ಷ್ಮಾಣು ಜೀವಿಗಳ ಆಗರ. ಅದಕ್ಕೆ ಗೊಬ್ಬರ ಅದುವೇ ಅಲ್ಲಿ ಉತ್ಪಾದನೆ ಮಾಡಿ ಗಿಡಕ್ಕೆ ಕೊಡಬೇಕು. ಹಾಗಿರುವಾಗ ನಾವು ಅಲ್ಲಿ ಕಚಡ ಇಲ್ದೇನೆ ನಾವು ಅದಕ್ಕೆ ಬರೀ ನಾವು ಜೀವಾಮೃತ ಹೊಯ್ದ್ರೆ ಅದು ಮಣ್ಣಿನಲ್ಲಿ ಅದಕ್ಕೆ ಬೇಕಾದ ಆಹಾರ ಇಲ್ಲದೆ ಅದು ಸತ್ತೋಗ್ತದೆ.
ಹ್ಮ್.
ಆ ಉದ್ದೇಶದಿಂದ ಮೊದಲು ಬುಡಕ್ಕೆ ದೂರದಲ್ಲಿ ಹತ್ತಿರ ಹಾಕಿದ್ರೆ ಬೇರುಗಳ ಮೇಲೆ ಬರ್ತವೆ ಅನ್ನೋ ಉದ್ದೇಶಕ್ಕಾಗಿ ದೂರಕ್ಕೆ ನಾವು ಕ ತೆಂಗಿನ ಮರದ ತ್ಯಾಜ್ಯ ಇರ್ಬೋದು, ಅಡಿಕೆ ಮರದ್ದು, ಬಾಳೆದು, ಅಥವಾ ಈಗ ಈ ಬ್ರಷ್ ಕಟ್ರಲ್ಲಿ ಹೊಡೆಯುವಾಗ ಇದ್ದ ದೊಡ್ಡ ಗಿಡ ಎಲ್ಲ ಕೊಚ್ಚಿ ಹಾಕಿ ಅದರ ಮೇಲೆ ನಾವು ಜೀವಾಮೃತ ಒಂದು ತಿಂಗಳಲ್ಲಿ ಎರಡು ಬಾರಿ, ಅಂದ್ರೆ ಈಗ ಜೀವಾಮೃತ ಕೊಟ್ರೆ ಹದಿನೈದು ಇಪ್ಪತ್ತು ದಿನ ಕಳೆದ ಮೇಲೆ ಒಂದು ರೌಂಡ್ ಗೋಕೃಪಾಮೃತ ಕೊಡ್ತೇವೆ.
ಹ್ಮ್.
ಅಥವಾ ವೇಸ್ಟ್ ಡಿಕಂಪೋಸರ್ ಮೊದಲು ಕೊಟ್ರೆ ಅದರ ನಂತರದಲ್ಲಿ ಜೀವಾಮೃತ ಕೊಡ್ತೇವೆ.
ಹ್ಮ್ ಹ್ಮ್ ಹ್ಮ್.
ಅದು ನೋಡಿಕೊಂಡು ಅನುಕೂಲ. ಈಗ ಇಷ್ಟು ತೋಟಕ್ಕೆ ಒಬ್ಬನೇ ಹುಯ್ತಾ ಇಲ್ಲ ನಾನು, ಎಲ್ಲ ಕೆಲಸಕ್ಕೂ ಜನವೂ ಬೇಕು, ನಾನೂ ಬೇಕು.
ಹೌದು.
ನಾನು ಕೂಡ ಒಂದು ಕಡೆ ವೃತ್ತಿ, ಒಂದು ಕಡೆ ಆಫೀಸಲ್ಲಿ ಕೆಲಸ ಮಾಡ್ಕೊಂಡು ಇದು ಮಾಡ್ತಾ ಇರೋದ್ರಿಂದ, ತಮ್ಮನ್ನು ಕೂಡ ಅವನ ವೃತ್ತಿ ಮಾಡ್ಕೊಂಡು ಅದ್ರ ಜೊತೆ ಇದನ್ನು ಮಾಡ್ತಾ ಇರೋದ್ರಿಂದ ಅನುಕೂಲ ಹೇಗೆ ಅಂತ ನೋಡ್ತೇವೆ.
ಹ್ಮ್ ಹ್ಮ್ ಹ್ಮ್.
ಅನುಕೂಲಕ್ಕೆ ಅನುಗುಣವಾಗಿ ಕೆಲವೊಮ್ಮೆ ಜೀವಾಮೃತ, ಕೆಲವೊಮ್ಮೆ ಗೋಕೃಪಾಮೃತ. ಗೋಕೃಪಾಮೃತ ಆದ್ರೆ ಮಾಡಿ ಇಟ್ಕೊಳ್ಬೋದು, ಜೀವಾಮೃತ ಆದ್ರೆ ಒಂಬತ್ತು ದಿನದೊಳಗೆ ಬಳಸಬೇಕು.
ಹೌದು. ಈಗ ಎರೆಹುಳು ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಇದನ್ನೆಲ್ಲ ಯಾವಾಗ ಕೊಡ್ತೀರಿ ಸರ್?
ಜೀವಾಮೃತ ಮತ್ತೆ ವೇಸ್ಟ್ ಡಿಕಂಪೋಸರ್ ಎಲ್ಲ ಕೊಟ್ಟು ಒಂದು ಎರಡು ತಿಂಗಳು ಅಂತರದಲ್ಲಿ ಆಮೇಲೆ ನಾವು ಕೊಟ್ಟಿಗೆ ಗೊಬ್ಬರನ ಹಾಕ್ತೇವೆ.
ಹ್ಮ್ ಹ್ಮ್ ಹ್ಮ್.
ಕೊಟ್ಟಿಗೆ ಗೊಬ್ಬರ ಕೊಟ್ಟು ಕೊಟ್ಟಿಗೆ ಗೊಬ್ಬರಕ್ಕೆ ಮಳೆ ಬೀಳ್ತಾ ಇರ್ತದೆ. ಆ ಗ್ಯಾಪಲ್ಲಿ ನಾವು ಒಂದು ಮರಕ್ಕಿಷ್ಟು ಅಂತೇಳಿ ಟ್ರೈಕೋಡರ್ಮ, ಸುಡಮನಸ್ ಇರ್ಬೋದು, ಅಥವಾ ನಮಗೆ ಆ ಸಮಯಕ್ಕೆ ಯಾವುದು ಬೇಕು ಆ ಅಂಶವನ್ನು ಅದಕ್ಕೆ ಆ್ಯಡ್ ಮಾಡಿಕೊಂಡು ಒಂದು ಇಷ್ಟು ಪ್ರಮಾಣ ಅಂತ ಕೆಲವೊಮ್ಮೆ ಐದು ಕೆ ಜಿ, ಕೆಲವೊಮ್ಮೆ ಮೂರು ಕೆ ಜಿ, ಕೆಲವೊಮ್ಮೆ ಎಂಟು ಕೆ ಜಿ ಆ ಮರದ ಸುತ್ತ ಉದುರಿಸ್ತೇವೆ. ಈ ಕೊಟ್ಟಿಗೆ ಗೊಬ್ಬರಕ್ಕೆ ಎರೆಹುಳುವಿನ ಮೊಟ್ಟೆಗಳು ಸೇರಿದಾಗ ಸ್ವಲ್ಪ ಬೇಗ ಅದು ಭೂಮಿಗೆ ಎರೆಹುಳುಗಳು, ಆಲ್ರೆಡಿ ಎರೆಹುಳುಗಳು ಬೇಕಾದಷ್ಟು ನೀವು ಬಗದ್ ನೋಡಿದ್ರೆ ಸಿಗ್ತಾ ಇದ್ದಾವೆ.
ಹ್ಮ್ ಹ್ಮ್ ಹ್ಮ್. ಸೇರ್ಕೊಳುತ್ತೆ. ಸಿಗ್ತವೆ.
ಅದ್ರ ಜೊತೆಗೆ ಪುನಃ ಇದರ ಮೊಟ್ಟೆಗಳು ಸೇರಿ ಬೇಗ ಎರೆಹುಳು ಅಡಿಯಲ್ಲಿ ನಿಮಗೆ ತ್ಯಾಜ್ಯಗಳಿದೆ, ಅದರ ಮೇಲೆ ಕೊಟ್ಟಿಗೆ ಗೊಬ್ಬರ, ಅದರ ಮೇಲೆ ಎರೆಹುಳು ಗೊಬ್ಬರ ಕೊಟ್ಟಾಗ ನಿಮಗೆ ಇದು ಸುಲಭವಾಗಿ ಎರೆಹುಳು ಗೊಬ್ಬರದ ಅಂಶಗಳು ಮಣ್ಣಿಗೆ ಸೇರ್ತವೆ.
ಹ್ಮ್. ಹ್ಮ್ ಹ್ಮ್. ಒಟ್ಟಿನಲ್ಲಿ savayava krushi ಜೊತೆಗೆ ನೈಸರ್ಗಿಕ ಕೃಷಿ ಪದ್ಧತಿಗಳನ್ನ ಅಳವಡಿಸ್ಕೊಂಡಿರಿ ಸರ್.
ಹೌದು ಹೌದು. ಸ ನೈಸರ್ಗಿಕವಾಗಿ ಅಂತ ಹೇಳಿದ್ರೆ ಪ್ರಕೃತಿಯಲ್ಲಿರೋದನ್ನು ಬಳಸ್ಕೊಳ್ಳೋದೇ ನೈಸರ್ಗಿಕ ಕೃಷಿ.
ಹ್ಮ್.
savayava krushi ಅಂದ್ರೆ ಎಲ್ಲವನ್ನು ತಂದು ಹಾಕಿ, ಈಗ ಇಷ್ಟು ಗೊಬ್ಬರದ ಅಂಶ ಈ ಭೂಮಿಯಲ್ಲೇ ಇರುವಾಗ ಇನ್ನು ಪುನಃ ಎಲ್ಲವನ್ನೂ ತಂದು ಹಾಕ್ತೇನೆ ಅಂದ್ರೆ ಪುನಃ ಅದು ನನಗೆ ಖರ್ಚೆ.
ಹ್ಮ್.
ಉಳುಮೆಯು ರಹಿತವಾಗಿ ಮಾಡ್ತಾ ಇರುವಾಗ ಇದನ್ನು ಬಳಸ್ಕೊಳ್ಳುತ್ತಾ ಇರೋದ್ರಿಂದ ನಮಗೆ ಖರ್ಚು ಬಹಳ ಕಮ್ಮಿ ಆಗ್ತಾ ಇದೆ
ಈಗ ಆದಾಯ ಯಾವ ರೀತಿ ಪಡಿತಾ ಇದ್ದೀರಿ ಸರ್ ನೀವು?
ಸರ್.
ಬೇರೆ ಕೆಮಿಕಲ್ ಮಾಡೋ ರೈತರಿಗೆ ಹೋಲ್ಸ್ಕೊಂಡ್ರೆ ನಿಮ್ಗೆ ಆದಾಯ ಯಾವ ರೀತಿ?
ಸರ್ ಕೆಮಿಕಲ್ ಮಾಡ್ತಾ ಇರೋ ರೈತರಿಗೆ ಹೋಲಿಸ್ಕೊಂಡ್ರೆ ಅವ್ರಿಗಿಂತ ಒಂದೇ ಒಂದು ಕಾಳು ಕೂಡ ನನ್ನ ಇಳುವರಿ ಯಾವ ಬೆಳೆಯಲ್ಲೂ ಕೂಡ ಕಮ್ಮಿ ಇಲ್ಲ.
ಹ್ಮ್.
ಈ ಮೂರನೇ ಕಟಾವು ನಾಲ್ಕನೇ ಕಟಾವು ಯಾವ ರೈತರು ಬಾಳೆಯನ್ನು ಬಿಡ್ತಾ ಇಲ್ಲ, ಆದ್ರೆ ನಾನು ಬಿಡ್ತಾ ಇದ್ದೇನೆ. ಈಗ ನಿಮಗೆ ಇಲ್ಲಿ ಗೊನೆ ತೋರಿಸಿದೆ, ಆ ಗೊನೆ ಬೇರೆಯವ್ರ ಕಣ್ಣಿಗೆ ಅದು ಸಣ್ಣ ಕಾಣ್ಬೋದು, ಆದ್ರೆ ನಾನು ಅದಕ್ಕೆ ಮೂರನೇ ವರ್ಷದಲ್ಲಿ ಏನೂ ಖರ್ಚೇ ಮಾಡಿಲ್ಲ.
ಹ್ಮ್.
ಅದು ಬಂದಷ್ಟು ನನಗೆ ಮನೆಗಾಗ್ಲಿ ಅಥವಾ ಮಾರಾಟಕ್ಕಾಗ್ಲಿ ಅದು ಲಾಭವೇ.
ಲಾಭವೇ.
ಎರಡು ಬೆಳೆಗೆ ಮೂರು ಬೆಳೆಗೆ ನನಗೆ ಅಷ್ಟು ಲಕ್ಷ ಖರ್ಚಾಯಿತು, ಇಷ್ಟು ಲಕ್ಷ ಖರ್ಚಾಯಿತು ಅಂತ ಹೇಳುವ ಬದಲು ನಾನು ಸಾವಿರ ಲೆಕ್ಕದಲ್ಲಿ ಹೇಳ್ತೇನೆ ಅಷ್ಟೇ. ಏನಕ್ಕೆ ಸಾವಿರ ಲೆಕ್ಕದಲ್ಲಿ ಬರ್ತದೆ ಅಂತ ಹೇಳಿದ್ರೆ, ಮೊದಲ ಒಂದು ವರ್ಷ ಎರಡು ವರ್ಷ ಎಲ್ಲ ನಾವು ಸ್ವಲ್ಪ ತಿಂಗಳಿಗೊಮ್ಮೆ ಎಲ್ಲ ಆಗಾಗ ಬಾಳೆಗೆ ಸಪ್ರೇಟ್ ಆಗಿ ಜೀವಾಮೃತ ಇರ್ಬೋದು, ಗೋಕೃಪಾಮೃತ ಇರ್ಬೋದು, ನೆಡುವಾಗ ಒಂದು ಎರಡು ಕೆ ಜಿ ಮೂರು ಕೆ ಜಿಯಷ್ಟು ಎರೆಹುಳು ಗೊಬ್ಬರ ಅಡಿಗೆ ಹಾಕೋದಿರ್ಬೋದು, ಈ ರೀತಿ ಮಾಡ್ತೇವೆ.
ಹ್ಮ್.
ಯಾಕೆ ಬ ಅಡಿಕೆಯಾಗಿ ಇದಕ್ಕೆ ವರ್ಷಕ್ಕೊಮ್ಮೆ ಎರಡು ಸಲ ಕೊಟ್ಟರೆ ಸಾಕಾಗೋದಿಲ್ಲ.
ಹ್ಮ್.
ಮತ್ತೆ ನೈಸರ್ಗಿಕವಾಗಿ ಬರುವಂಥ ಸದೆಗಳನ್ನ, ಕಾಡು ಬಲ್ಲೆ ಇದು ಏನು ಕಚಡ ಗಿಡಗಳನ್ನ ನಾವು ಅದಕ್ಕೆ ಹಾಕ್ತಾ ಇರ್ತೇವೆ.
ಹ್ಮ್.
ಅಡಿಕೆಯಲ್ಲಿಯೂ ಬೇರೆಯವರಿಗಿಂತ ಏನು ಕಡಿಮೆ ಇಲ್ಲ, ಬಾಳೆಯಲ್ಲಿಯೂ ಕಡಿಮೆ ಇಲ್ಲ, ತೆಂಗಿನ ಇಳುವರಿಯಲ್ಲಿಯೂ ಕಮ್ಮಿ ಇಲ್ಲ. ಬೇರೆಯವರು ಏನು ನಾನು ಇಷ್ಟು ಲಕ್ಷ ಮಾಡಿದೆ ಅಷ್ಟು ಲಕ್ಷ ಮಾಡಿದೆ ಅಂದಿದ್ರಿಂದ ಒಂದು ರೂಪಾಯಿ ಹೆಚ್ಚು ಆದಾಯದಲ್ಲಿ ನಾನು ಇದ್ದೇನೆ ಹೊರತು ಅವರಿಗಿಂತ ಹಿಂದೆಲಿ ಇಲ್ಲ. ರಾಸಾಯನಿಕ ಬಳಸಿ ಬಳಸಿ ಮೊದಲ ಐದು ವರ್ಷ ನನಗೆ ನಿಮ್ಮಿಂದ ಇಷ್ಟೇ ಎಕ್ಸ್ಟ್ರಾ ಬಂತು ಅಂತ ಹೇಳ್ತಾ ಇದ್ದವರು ಯಾಕೋ ಇಳುವರಿ ಕಮ್ಮಿ ಆಯಿತು ಅಂತ ಇವತ್ತಿನ ದಿನದಲ್ಲಿ ಹೇಳ್ತಿದ್ದಾರೆ. ತಿರ್ಗಾ ಕೊಟ್ಟಿಗೆ ಗೊಬ್ಬರ ಎಲ್ಲಿ ಸಿಗ್ತದೆ ಅಂತ ಇವತ್ತು ಫೋನ್ ಮಾಡಲಿಕ್ಕೆ ಶುರು ಮಾಡಿದ್ದಾರೆ. ಹಾಗಾಗಿ ಕೊಟ್ಟಿಗೆ ಗೊಬ್ಬರವನ್ನು ಸಾವಯವ ಅಂಶಗಳನ್ನು ಬಳಸಿ ಕೃಷಿ ಮಾಡಿದವನಿಗೆ ಎಂದಿಗೂ ಸೋಲಿಲ್ಲ ಅನ್ನುವಂಥದ್ದನ್ನ ಮಾತ್ರ ಖಚಿತವಾಗಿ ನಾನು ಹೇಳಬಲ್ಲೆ. ಯಾಕೆ ನನ್ನ ತಂದೆಯವರು ಮಾಡಿದ್ದಾರೆ, ನಾನು ಈಗ ನನ್ನ ಸ್ವಂತ ಅನುಭವದಲ್ಲಿ ಮಾಡ್ತಾ ಬರ್ತಾ ಇದ್ದೇನೆ. ಮತ್ತೆ ಎಲ್ಲದಕ್ಕಿಂತ ಮುಖ್ಯವಾಗಿ ಬೇಸಿಗೆಯಲ್ಲಿ ನೀರಿನ ಪ್ರಮಾಣ ಬಹಳ ಕಮ್ಮಿ ಸಾಕು.
ಹ್ಮ್.
ಏನು ರಾಸಾಯನಿಕಕ್ಕೆ ನಾವು ಒಂದು ದಿನಕ್ಕೆ ಒಂದು ಜಗ್ ಹಾಕೋದಾದ್ರೆ ಸಾವಯವದಲ್ಲಿ ಮೂರು ದಿನಕ್ಕೊಮ್ಮೆ ಒಂದು ಜಗ್ ಹಾಕಿದ್ರೆ ಸಾಕು ಅಂತ ಹೇಳಬಲ್ಲೆ. ಅಷ್ಟು ವ್ಯತ್ಯಾಸ ನೀರಿನ ಬಳಕೆಯಲ್ಲಿ ಕಾಣ್ತದೆ.
ಯಾಕಂದ್ರೆ ಭೂಮಿ ಆ ರೀತಿ ತಯಾರಾಗಿರ್ತದೆ.
ಹೌದು, ಭೂಮಿಯಲ್ಲಿ ಏನು ಹ್ಯೂಮಸ್ ಬಿಲ್ಡ್ ಆಗಬೇಕು ಹೇಳ್ತೇವೆ, ಅಥವಾ ಸಾಯಿಲ್ ಕಾರ್ಬನ್ ಏನು ಕಂಟೆಂಟ್ ಬರಬೇಕು ಹೇಳ್ತೇವೆ, ಎಲ್ಲ ಅಂಶ ಕೂಡ ಭೂಮಿಯಲ್ಲಿ ಆಲ್ರೆಡಿ ಸೇರಿರ್ತದೆ.
ಹ್ಮ್.
ಅದು ಸೇರಿದ್ರೇನೆ ನೀರನ್ನು ಹಿಡಿದುಕೊಳ್ಳ ಇಟ್ಕೊಳ್ಳುವಂಥ ಸಾಮರ್ಥ್ಯ ಒಂದು ಮಣ್ಣಿಗೆ ಬರುವಂಥದ್ದು. ಅದು ಈ ಬಂದ ಮೇಲೆ ನಿಮಗೆ ನೀರಿನ ಬಹ ಬಳಕೆ ಬಹಳ ಕಮ್ಮಿ, ಜೊತೆಗೆ ಗೊಬ್ಬರದ ಪ್ರಮಾಣ ಕೂಡ ಬಹಳ ಕಮ್ಮಿ ಸಾಕಾಗ್ತದೆ. ಆದರೆ ನಾವು ಏನಕ್ಕೆ ಕೊಡ್ತಾ ಇದ್ದೇವೆ, ಸ್ವಂತ ನಮ್ಮದೇ ಗೊಬ್ಬರ ಇದೆ, ಭೂಮಿಯಲ್ಲಿ ಕೊರತೆ ಬರಬಾರ್ದು.
ಹ್ಮ್.
ಭೂಮಿಯಲ್ಲಿ ಕೊರತೆ ಬಂದ್ರೆ ಈ ಮರದ ಬೆಳೆ ಆದ್ರಿಂದ ಗೊತ್ತಾಗುವಾಗ ಒಂದು ವರ್ಷ ಎರಡು ವರ್ಷ ಕಳೀತದೆ. ಆ ಉದ್ದೇಶಕ್ಕೆ ಬೇಕಾಗಿ ನಾವು ಯಾವುದೇ ಬೆಳೆಯಲ್ಲಿ ನಮಗೆ ಕೊರತೆ ಬರಬಾರ್ದು ಅಂತ ಹೇಳುವ ಉದ್ದೇಶಕ್ಕಾಗಿ ನಾವು ಗೊಬ್ಬರದ ಬಳಕೆ ಇನ್ನೂ ಕೂಡ ಮಾಡ್ತಾ ಇದ್ದೇವೆ. ಎಷ್ಟೋ ಜನ ಹೇಳ್ತಾ ಇದ್ದಾರೆ, ನಿಮ್ಮ ಇದುವೇ ಸಾಕು ಕಣ್ರಿ, ಮಾಡಬೇಡಿ, ಸಾಕು ಬಿಡಿ, ಇನ್ನು ಗೊಬ್ಬರ ಏನು ಕೊಡಬೇಡಿ, ಇದನ್ನೇ ಉಪಯೋಗಿಸ್ತೀರಿ ಅಂತ. ಆದ್ರೆ ಕೂಡ ಎಲ್ಲಿಯಾರು ಎರಡು ವರ್ಷ ಮೂರು ವರ್ಷದಲ್ಲಿ ಇಳುವರಿಯಲ್ಲಿ ಕುಂಠಿತ ಬರ್ಬೋದು, ನಾವು ಅದನ್ನು ಸರಿ ಮಾಡಲಿಕ್ಕೆ ಪುನಃ ಇನ್ನೆರಡು ವರ್ಷ ಶ್ರಮ ಬೀಳಬೇಕಾಗಿ ಬರ್ಬೋದು.
ಕುಂಠಿತ ಆಗ್ಬೋದು.
ಇವತ್ತಿನ ಕಾಂಪಿಟೇಷನ್ ಕಾಲ, ಈಗ ಪ್ರತಿಯೊಂದರಲ್ಲಿಯೂ ಕಾಂಪಿಟೇಷನ್ ಹಾಗಿರುವಾಗ ನಾವು ಬೇರೆಯವರಿಗಿಂತ ಹಿಂದೆ ಬರಬಾರ್ದು.
ಕಾಂಪಿಟೇಷನ್ ಹಿಂದೆ ಬೀಳಬಾರದು.
ಈಗ ನಾವು ಹಲವು ವ್ಯವಹಾರಗಳನ್ನು ಮಾಡಿಕೊಂಡು ಕೃಷಿಯನ್ನು ಮಾಡ್ಬೋದು ಅಂತೇಳಿ ಹೋಗುವಾಗ ನಾವು ಹಿಂದೆ ಬಂದ್ರೆ ನೋಡು ಸಾವಯವ ಸಾವಯವ ಹೇಳಿದ್ರೆ ಬರಲಿಲ್ಲ, ಅದು ಬರಬಾರ್ದು. ಯಾವುದೇ ದಾರಿ ತಪ್ಪುವ ಕೆಲಸ ಆಗಬಾರ್ದು, ನಾವು ಇಟ್ಕೊಂಡು ಹೋಗೋಣ ಅಂತ ಹೇಳುವ ಉದ್ದೇಶದಿಂದ ನಾವು ಬಳಸ್ತಾ ಇದ್ದೇವೆ.
ಸಮತೋಲನದಲ್ಲಿ ಇಟ್ಕೊಂಡು ಹೋಗೋದು.
ಸರ್, ಈ ಭಾಗದಲ್ಲಿ ಇದೊಂದು ಪೀಸಲ್ಲಿ ಅಂತರ ಬೆಳೆ ಇಲ್ಲ, ಬಹಳ ಕಮ್ಮಿ.
ಹ್ಮ್. ಕಮ್ಮಿ.
ಎಲ್ಲಿಯೋ ಒಂದು ನಾಲ್ಕು ಗಿಡ ಮನೆಗೆ ಆಗುವಷ್ಟು ಏಲಕ್ಕಿಗೆ, ಒಂದು ನಾಲ್ಕು ಬೇರೆ ಹಣ್ಣಿನ ಗಿಡಗಳು, ಇದೊಂದು ವಾಟರ್ ಆಪಲ್ ಈ ಥರದ್ದಿದೆ. ಇಲ್ಲಿ ನೀವು ನೋಡ್ಬೋದು, ಈ ಅಡಿಕೆ ಗರಿಯನ್ನು ನಾನು ಬುಡಕ್ಕೆ ಹಾಕೋದು ಅಂತ ಹೇಳಿದೆ, ಈ ರೀತಿಯಾಗಿ ಹಾಕ್ತೇವೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಇದಕ್ಕೆ ಇನ್ನು ಮುಂದಿನ ಗೊಬ್ಬರ ಉಪಚಾರಗಳೇನಿದೆ ಅದು ಮಾಡುವಂಥದ್ದು. ಇದೀಗ ಬ್ರಷ್ ಕಟ್ರ್ ಉಪಯೋಗಿಸಿ ಇಲ್ಲಿ ಯಾವುದೇ ಬಾಳೆ ಗಿಡ ನಿಮ್ಗೆ ಇದರೊಳಗೆ ಕಾಣೋದಿಲ್ಲ.
ಹ್ಮ್.
ಈ ಭೂಮಿಯಲ್ಲಿ ಇದೊಂದು ಪೀಸಲ್ಲಿ ಬಾಳೆ ಇಲ್ಲ, ಅದರ ಬದಲಾಗಿ ಒಂದೆರಡು ಮೂರು ತರಕಾರಿ ಗಿಡಗಳು, ಒಂದಷ್ಟು ಲಿಂಬೆ ಗಿಡಗಳು, ಮನೆಗೆ ಏನು ಬೇಕಾಗ್ತದೆ ಅದರ ಜೊತೆಯಲ್ಲಿ ಈ ಮಾಡುವಂಥ, ಅಂದರೆ ತೋಟದೊಳಗೆ ಏನು ನೆರಳಲ್ಲಿ ಬೆಳಿಬೋದು ಅಂಥ ತರಕಾರಿ ವೆರೈಟಿಗಳನ್ನ ಒಂದಷ್ಟು ಹಾಕ್ಕೊಂಡಿದ್ದೇವೆ.
ಹ್ಮ್ ಹ್ಮ್ ಹ್ಮ್.
ಮತ್ತೆ ಇದು ಏನಕ್ಕೆ ಮಾಡಲಿಲ್ಲ ಅಂತ ಹೇಳಿದರೆ, ಇದರಲ್ಲಿಯೂ ಅದಕ್ಕೂ ವ್ಯತ್ಯಾಸ ಏನು ಅಂತ ನೋಡ್ಲಿಕ್ಕೆ ಸಲುವಾಗಿ ನಾವೀಗ ಎರಡು ಮೂರು ವರ್ಷದಿಂದ ಇದರಲ್ಲಿ ಏನು ಬೇರೆ ಬಾಳೆ ಅಂತ ಬೆಳೆಗಳು ಹಾಕ್ತಾ ಇಲ್ಲ.
ನೋಡ್ಲಿಕ್ಕೆ. ಹ್ಞೂ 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 ಹ್ಞೂ
ಈಗ ಹಾಕಿದೇ ಇರೋದ್ರಲ್ಲಿ ಹೇಗೆ ಬರುತ್ತೆ ಅಂತ ಯಾರೊಬ್ರು ಕೇಳಿದ್ರೆ ಅಥವಾ ನನಗೆ ಆದ ಒಂದು ವ್ಯತ್ಯಾಸಗಳು ಕಾಣ್ತಾ ಕಾಣಬೇಕು ಅಂತ ಹೇಳಿದ್ರೆ ಒಂದು ಎರಡು ಮೂರು ವರ್ಷ ಆದ್ರೂ ಮಿನಿಮಮ್ ಬೇಕಾಗ್ತದೆ.
ಕಾಣ್ಬೇಕು. ಹೌದು. ಹ್ಞೂ
ಆ ವ್ಯತ್ಯಾಸಗಳಿಗಾಗಿ ಈ ಒಂದು ಪೀಸಲ್ಲಿ ಕಾಯ್ತಾ ಇದ್ದೇನೆ
ಹ್ಞೂ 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 ನಿಮ್ಮ ಲೋಕಲ್ ತಳಿನಾ?
ಸರ್. ಇದು ಲೋಕಲ್ ವೆರೈಟಿ ಲಿಂಬೆ.
ಹ್ಞೂ ಹ್ಞೂ ಹ್ಞೂ
ಸುಮಾರು ಗಿಡಗಳು ನಮ್ಮ ತೋಟದಲ್ಲಿ ಅಲ್ಲಲ್ಲಿ ಕಾಣಸಿಗ್ತವೆ. ಇದು ಈ ವರ್ಷದ ಮೊದಲ ಫಸಲು ಈ ಗಿಡದ್ದು.
ಹ್ಞೂ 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 ಹ್ಞೂ
ಅದರ ಪಕ್ಕದಲ್ಲಿರುವಂಥದ್ದು ಮಹಾಗನಿ ಗಿಡ.
ಹಾಂ ಹಾಂ
ಇದು ಮ ಚಿಕ್ಕದು ಮಾತ್ರ ಲಿಂಬೆ ಗಿಡ.
ಹ್ಞೂ ಹ್ಞೂ
ಇದು ಈ ವರ್ಷದ ಮೊದಲ ಫಸಲು. ಬಹಳ ಒಂದು ರಸ ಇರುವಂಥ ವೆರೈಟಿ. ಅಂದರೆ ಹಣ್ಣು ಲಿಂಬೆ ಅಂತ ಸಿಟ್ರಸ್ ಫ್ರೂಟ್ ಫ್ರೂಟಲ್ಲಿ ರಸ ಬಹಳ ಮುಖ್ಯ. ನಾವು ಈ ಈಗ ನೋಡಿ, ಇದು ಒಂದು ಹಣ್ಣು, ಇದು ಇದಕ್ಕೆ ಯಾವುದೇ ಒಂದು ಗೊಬ್ಬರ ಒಂದು ಇದು ಕೊಟ್ಟಿಲ್ಲ. ಅಂದರೆ ಈ ಗಿಡ ಒಂದು ಸೈಡಲ್ಲಿತ್ತು, ಸ್ವಲ್ಪ ಇಟ್ಟಿಗೆ ಗೂಡೊಂದು ಹಳೇದಿತ್ತು, ಹಾಗೆ ಅದ್ರ ಪಕ್ಕದಲ್ಲಿ ಇದ್ದಿದ್ರಿಂದ ಇದಕ್ಕೆ ಯಾವುದೇ ಒಂದು ದೊಡ್ಡ ನೀರು ಬಿಟ್ಟು ನಾವು ಇನ್ನು ಯಾವುದೇ ಒಂದು ಗೊಬ್ಬರ ಅಂತ ಕೊಟ್ಟಿರಲಿಲ್ಲ. ಈಗ ಹಣ್ಣು ಸ್ಟಾರ್ಟ್ ಆಗಿದೆ, ಚೆನ್ನಾಗಿ ಸೈಜು ಏನು ಕೊಡದಿದ್ರು ಕೂಡ ಈ ಸೈಜ್ ಬಂದಿದೆ.
ಚೆನ್ನಾಗಿ ಬರ್ತಾ ಇದೆ ಸರ್. ಹ್ಞೂ ಹ್ಞೂ ಹ್ಞೂ
ಕೊಟ್ಟವು ಇನ್ನೂ ಸೈಜ್ ಬಂದವು ನಮ್ಮಲ್ಲಿ ಇದಾವೆ. ಆದ್ರೆ ಇದು ಸೈ ಏನು ಮಾಡದೆ ಕೂಡ ಒಂದು ಲಿಂಬೆ ನೀರೊಂದು ಸಿಕ್ಕಿ ಬುಡದಲ್ಲಿ ಕಾಡು ಗಿಡಗಳು ಅಥವಾ ಅದರ ಪಳೆಯುಳಿಕೆ ಅಂದ್ರೆ ಎಲೆ ಕೊಳೆತು ಇದ್ದಿರ್ಬೋದು, ಈ ತರದ್ದು ಉಪಯೋಗಿಸ್ಕೊಂಡು ಕೂಡ ಒಂದು ಫಸಲು ಚೆನ್ನಾಗಿ ಕೊಡ್ತದೆ ಅನ್ನುವಂಥದ್ದಕ್ಕೆ ಇದು ಉದಾಹರಣೆ.
ಹ್ಞೂ ಓಕೆ ಓಕೆ ಸರ್, ತುಂಬ ತುಂಬ ಧನ್ಯವಾದಗಳು ಸರ್.
ಧನ್ಯವಾದಗಳು
ಇಷ್ಟೊತ್ತು ಉತ್ತಮವಾದಂಥ ಮಾಹಿತಿ ಕೊಟ್ರಿ. ಮುಖ್ಯವಾಗಿ ಒಂದು ಕೆಲಸದಲ್ಲಿ ಇದ್ದುಕೊಂಡು ಕೂಡ ತೋಟನ ನಿರ್ವಹಣೆ ಮಾಡ್ತಾ ಇದ್ದೀರಿ, ಜೊತೆಗೆ ಹೈನುಗಾರಿಕೆ ಮಾಡ್ತಾ ಇದ್ದೀರಿ. ಅಷ್ಟೇ ಅಲ್ಲದೆ Savayava krushi ಮೇಲೆ ಒಲವು ತೋರಿದ್ರಿ. ಭೂಮಿ ಮುಂದಿನ ಪೀಳಿಗೆಗೆ ಉಳಿಯೋ ಥರ ಇತರರಿಗೂ ನೀವು ಮಾಹಿತಿಯನ್ನು ನೀಡ್ತಾ ಇದ್ದೀರಿ. ತುಂಬ ತುಂಬ ಧನ್ಯವಾದಗಳು.
ಸರ್, ಧನ್ಯವಾದಗಳು. ಮುಖ್ಯವಾಗಿ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ತಮ್ಮಂತಹ ಹಲವು ಮಂದಿಗಳ ಮುಖಾಂತರ ಇವತ್ತು ಮುಖೇನ Savayava krushi, ನೈಸರ್ಗಿಕ ಕೃಷಿಯತ್ತ ನಮ್ಮ ಹಲವು ಜನ ವಾಲ್ತಾ ಇದ್ದಾರೆ. ಸರಿಯಾದ ಸಮರ್ಪಕವಾದ ಮಾಹಿತಿ ತಿಳಿದವರಿಂದ ಮಾರ್ಗದರ್ಶನ ಪಡ್ಕೊಂಡು ಉತ್ತಮವಾದ ಸಾವಯವ ಗೊಬ್ಬರ, ಸಾವಯವ ಉತ್ಪನ್ನಗಳನ್ನು ಬಳಸ್ಕೊಂಡು ಕೃಷಿ ಮಾಡಲಿ. ನಿಮ್ಮಂತಹವರು ಇನ್ನೂ ಅತಿ ಹೆಚ್ಚು ಹೆಚ್ಚಲಿ, ಜನರಿಗೆ ಮಾರ್ಗದರ್ಶನ ಮಾಡುವಂತಾಗಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಧನ್ಯವಾದಗಳು ಸರ್.
ಧನ್ಯವಾದಗಳು.